ಪ್ರಿಯ ವೀಕ್ಷಕರೇ, samskruthi Adithyalokesh ಯೂಟ್ಯೂಬ್ನಲ್ಲಿ ನನ್ನ ಇವತ್ತಿನ ಮಾತಿನ ಸಂಚಿಕೆ 5, ಇದು 5ನೇ ಸಂಚಿಕೆ. ಇದು ಕಳೆದ ಸಂಚಿಕೆಯಲ್ಲಿ ನಾನು ಸೋರಿಯಾಸಿಸ್ ಕಾಯಿಲೆ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಅದಕ್ಕೆ ಸಂಬಂಧಪಟ್ಟ ಒಬ್ಬ ವ್ಯಕ್ತಿಯನ್ನ ತಮಗೆ ಪರಿಚಯಿಸ್ತೀನಿ ಅಂತ ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ. ನಾನು ಮೊದಲನೇ ಸಂಚಿಕೆಯಲ್ಲಿ ತಿಳಿಸಿದ ಹಾಗೆ ಮೈಸೂರು ಮತ್ತು ಮೈಸೂರಿನ ಸುತ್ತಮುತ್ತಲಿನ ಅನೇಕ ವೃದ್ಧಾಶ್ರಮಗಳಿಗೆ, ಹಿರಿಯರ ಮನೆಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಇನ್ಮೇಟ್ಸ್ ಯಾರಿದ್ದಾರೆ ಅವ್ರ ಜೊತೆ ಸಂವಾದ ಮಾಡಿದಾಗ ಯಾಕೆ, ಏನು, ಹೇಗೆ, ನಿಮ್ಮ ಯಾಕೆ ಇಲ್ಲಿಗೆ ಬಂದ್ರಿ ಅನ್ನೋದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನ ನಾನು ಹೆಕ್ಕಿ ತೆಗೆಯೋದಕ್ಕೆ ನೋಡಿದಾಗ ಒಮ್ಮೆ ಒಂದು ಹಿರಿಯರ ಮನೆಗೆ ಹೋಗಿದ್ದೆ. ಅಲ್ಲಿ ಒಬ್ಬ ವ್ಯಕ್ತಿ ಸಿಕ್ಕಿದ್ರು ನನಗೆ. ಬಹುಶಃ ಒಂದು 65, 63 ವಯಸ್ಸಿನ ವ್ಯಕ್ತಿ, ನನಗೆ ಪರಿಚಿತರು. ಡಾಕ್ಟರ್ ರಂಗರಾಜ್ ಅಂತ ಅವ್ರ ಹೆಸರು. ಅವರು ನನ್ನ ನೋಡಿದ್ರು, ನೋಡಿದ ಹಾಗೆ ಬಹುಶಃ ಅಲ್ಲಿ ಹೋಗ್ತಿದ್ರೇನೋ, ನನ್ನ ಗಮನಿಸ್ತಾ ಹಾಗೆ ಹೋಗ್ತಿದ್ರು. ಆಮೇಲೆ ಇಲ್ಲಿ ಇವ್ರು ಯಾಕೆ ಬಂದ್ರು, ನಾನು ಏನ್ ಕೇಳಿದಾಗ ನಾನು ಏನ್ ಹೇಳ್ಬೇಕು ಅನ್ನೋ ಆತಂಕಕ್ಕೂ ಅವರು ನಾನು ಹಾಗೆ ಹೋಗಿರ್ಬೋದು. ನನಗೊಬ್ರು ಪರಿಚಯ ಸಿಕ್ಕಿದ್ರಲ್ಲ ಇಲ್ಲಿ ಅಂತ ಹೇಳಿ ನನಗೆ ಸಂತೋಷ ಆಯ್ತು. ಕೇಳೋಣ ಅವ್ರಿಗೆ, ಯಾಕೆ ಇಲ್ಲಿದ್ದೀರಿ, ಏನಾದ್ರು ಏನ್ ಕಾರಣಕ್ಕೆ ಬರ್ತಿದ್ದೀರಿ ಅಂತ. ರಂಗರಾಜನ್ ಅವ್ರು ಭೇಟಿ ಮಾಡಿದೆ. ರಂಗರಾಜ್ ಜೊತೆ ಇನ್ನೊಬ್ರು ಇದ್ರು, ಅವ್ರ ಸ್ನೇಹಿತರು, ಅಲ್ಲಿ ಅವರು ಇನ್ಮೇಟ್ಸ್. ಕೇಳಿದೆ ರಂಗರಾಜ್ ಅವ್ರು, ಏನ್ ಸರ್ ತಾವಿಲ್ಲಿ ಈ ಹಿರಿಯರ ಮನೇಲಿ ಇದ್ದೀರಿ ಅಂತ ಅವ್ರನ್ನ ಪ್ರಶ್ನೆ ಮಾಡಿದೆ. ಅಯ್ಯೋ, ಅದೊಂದು ದೊಡ್ಡ ಕತೆ ಬಿಡಿ ಸರ್. ಅವರೊಬ್ರು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದವರು, ಅವರು ನನಗೆ ಪರಿಚಿತರೇ ಚೆನ್ನಾಗಿ. ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದರು, ಅದರಲ್ಲೂ ಝುವಾಲಜಿ ಪ್ರೊಫೆಸರ್ ಆಗಿದ್ದರು ಅವರು. ವಿದ್ಯಾರ್ಥಿಗಳಿಗೆ ತುಂಬಾ ಅಚ್ಚುಮೆಚ್ಚಿನ ಅಧ್ಯಾಪಕರು ಕೂಡ ಆಗಿದ್ರು ಅವರು. ಡಿಸೆಕ್ಷನ್ ಮಾಡೋದ್ರಲ್ಲಿ ತುಂಬಾ ನಿಪುಣರು, ತುಂಬಾ ನಿಪುಣರು. ಪಾಠ ಮಾಡೋದು ಅಷ್ಟೇ, ಅತ್ಯಂತ ಜನಪ್ರಿಯ ಅಧ್ಯಾಪಕ ಅಂತ ಹೆಸರು ಪಡ್ಕೊಂಡಿದ್ದಂಥವ್ರು ಅವರು. ಆ ಸಂದರ್ಭದಲ್ಲಿ ನನಗೆ ಆ ಹಿರಿಯರ ಮನೆಯಲ್ಲಿ ಭೇಟಿಯಾದದ್ದು ನೋಡಿ ನನಗೂ ಸ್ವಲ್ಪ ಇದಾಯ್ತು, ಏನಕ್ಕೆ ಇವ್ರು ಬಂದಿದ್ದಾರೆ, ಮತ್ತು ನನ್ನ ಹಾಗೆ ಏನಾದ್ರು ಯಾರಾದ್ರು ವಿಚಾರಣೆ ಮಾಡೋದಕ್ಕೋ ಅಥವಾ ಯಾರಿಗಾರು ಬೇಕಾಗಿದೆ ಅಂತ ಎನ್ಕ್ವೈರಿ ಮಾಡೋದಕ್ಕೆ ಬಂದಿದ್ದಾರೆ, ಏನು ಹೇಗೆ ಅಂದ್ಬಿಟ್ಟು, ಇಲ್ಲ ಇಲ್ಲ ಬನ್ನಿ, ನಾನು ಇಲ್ಲೇ ಇದ್ದೀನಿ, I am the inmate of this old age home, ಇಲ್ಲೇ ಇದ್ದೀನಿ ನಾನೀಗ, ಇಲ್ಲಿ ಬಂದು ನಾನು ಸುಮಾರು ತಿಂಗಳಾಯ್ತು, ಸರ್ ಮತ್ತೆ ಫ್ಯಾಮಿಲಿ ಏನ್ ಕತೆ? ಇಲ್ಲ, ಫ್ಯಾಮಿಲಿ ಎಲ್ಲ ಸಿಟಿಲಿ ಇದ್ದಾರೆ ಅಂದ್ರು. ನಾನು ಹೋಗಿದ್ದು ಸಿಟಿಯಿಂದ ಆಚೆ ಇರುವಂತ ಒಂದು ಹಿರಿಯರ ಮನೆ. ಫ್ಯಾಮಿಲಿ ಎಲ್ಲ ಇದ್ದಾರೆ, ನನ್ನ ಮನೇಲಿ ಇದ್ದಾರೆ ಎಲ್ಲರೂ ಅವರು, ಬಟ್ ನಾನು ಮಾತ್ರ ಇಲ್ಲಿ ಇದ್ದೀನಿ. ನಾನು ಏನ್ ಸಮಾಚಾರ, ಯಾಕೆ ತಾವು ಇಲ್ಲಿಗೆ ಬಂದ್ರಿ ಹೇಳುದು? ನಿಮ್ಗೆ ಹೇಳ್ಬೇಕು ಅನ್ಸಿದ್ರೆ ಹೇಳಿ ಸರ್, ನಂದೇನು ಒತ್ತಾಯ ಪೂರ್ವಕ ಏನಿಲ್ಲ, ಸುಮ್ಮನೆ ಹಾಗೆ ಕೇಳಿದೆ ಅಷ್ಟೇನೆ. ನಿಮ್ಗೆ ಏನ್ ಇದ್ರ ಹಿಂದಿನ ಕಥೆ? ಆಗ ಅವ್ರು ಹೇಳಿದ್ರು, ಸ್ವಾಮಿ ನನಗೆ ಒಂದು ಕಾಯಿಲೆ ಬಂತು, ಅದಕ್ಕೆ ಕೊನೆಗೆ ನನ್ಗನ್ನಿಸ್ತು ಈ ಕಾಯಿಲೆಗೆ ಒಂದು ಸಲಾಂ. ನಾನು ನನ್ನ ಪುಸ್ತಕದಲ್ಲೂ ಆ ಟೈಟ್ಲ್ ಅದೇ ಕೊಟ್ಟಿದ್ದೀನಿ, ಈ ಕಾಯಿಲೆಗೆ ಒಂದು ಸಲಾಂ. ಈ ಕಾಯಿಲೆಯಿಂದಾಗಿ ನನ್ನವರೇ ಆದ ಜನ, ಅಂದ್ರೆ ನನ್ನ ಹೆಂಡತಿ, ನನ್ನ ಮಗ, ನನ್ನ ಸೊಸೆ, ಆ ಬಡಪಾಯಿ ಪುಟಾಣಿ ಮೊಮ್ಮಗಳು, ಇವರೆಲ್ಲರ ಮನಸ್ಸಿನ ಅನಾವರಣಗೊಳಿಸಿದ್ದೇ ನನ್ನ ಈ ಕಾಯಿಲೆ. ನನ್ನ ದುಡಿತ ಬೇಕಿತ್ತು, ನಾನು ಕಷ್ಟಪಟ್ಟು ಕಟ್ಟಿಸಿದ ಮನೆ ಅವ್ರಿಗೆ ಬೇಕಿತ್ತು, ನನ್ನ ದುಡಿಮೆಯ ಹಣ ಅವ್ರಿಗೆ ಬೇಕಿತ್ತು. ಆದ್ರೆ ನಾನು ಕೊನ್ಕೊನೆಗೆ ಬೇಡವಾಗ್ಬಿಟ್ಟೆ ಅವರಿಗೆ. ನನ್ನ ಮನೆಯಲ್ಲಿ ನಾನೇ ಅಸ್ಪೃಶ್ಯನ್ ತರ ಜೀವನ ಮಾಡ್ಬೇಕಾಗಿ ಬಂದದ್ದು ನನ್ನ ಜೀವನದ ಅತಿ ದೊಡ್ಡ ದುರಂತ. ನೋಡಿ, ನನಗೆ ಹಳಾದಿ ಕಾಯಿಲೆ ಸೋರಿಯಾಸಿಸ್ ಅನ್ನೋದು ಬಂತು. ಮೊದಮೊದಲಿಗೆ ಎಲ್ಲರ ಹಾಗೆ ನಾನು ಅದನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ, ಏನೋ ಅಲರ್ಜಿ ಬಂದಿರ್ಬೋದು ಹಾಗೆ ಅನ್ಕೊಂಡು. ಕೊನೆಗೆ ಎಲ್ಲ ಪರೀಕ್ಷೆಗೆ ಒಳಪಟ್ಟ ಮೇಲೆ ಗೊತ್ತಾಯ್ತು ಇದು ಸೋರಿಯಾಸಿಸ್ ಅಂತ. ನಾನು ಮೆಡಿಕೇಶನ್ ಇದ್ದೀನಿ, ಆದ್ರೆ ದಿನೇ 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 ಇದು ಕಾಯಿಲೆ ಸ್ವಲ್ಪ ಉಲ್ಬಣಗೊಳ್ಳಕ್ ಶುರುವಾಯಿತು. ಮನೆಯವರು ಇದ್ರ ಬಗ್ಗೆ ಸ್ವಲ್ಪ ಆತಂಕಕ್ಕೊಳಗಾದ್ರು. ಕಾಯಿಲೆ ಬಂತಲ್ಲಪ್ಪ ಅಂತಲ್ಲ, ಇವ್ರ ಕಾಯಿಲೆ ನಮ್ಗೆ ಅಂಟ್ಕೊಳ್ಳುತ್ತಲ್ಲ ಅಂತ. ನಾನು ಅವ್ರಿಗೆ ಹೇಳ್ದೆ, ವಿಶದವಾಗಿ ಬಿಡಿಸಿ ಹೇಳ್ದೆ, ಇಲ್ರಪ್ಪ ಇದು ಅಂಟು ಜಾಡ್ಯ ಅಲ್ಲ, ಇದು ಕಮ್ಯುನಿಕಬಲ್ ಡಿಸೀಸ್ ಅಲ್ಲ, ಇದು ಅನೇಕ ಕಾರಣಗಳಿದೆ ಈ ಕಾಯಿಲೆ ಬರೋದಕ್ಕೆ. ಕೆಲವೊಮ್ಮೆ ಇದು ಹೆರಿಡಿಟರ್ನೂ ಹೌದು, ಜೆನೆಟಿಕ್ ಹೆರಿಡಿಟರ್ನೂ ಹೌದು, ವಂಶವಾಹಿನಿ ಮೂಲಕ ಬರುವಂತ ಕಾರಣವೂ ಇದು. ಹಾಗೆ ಹೇಳಿದ ಕೂಡಲೇ ನನ್ನ ಮಗ ಹಾರ್ಬಿಟ್ಟ. ದೊಡ್ಡವನ ಮಗ ಅವನು, 24-25 ವರ್ಷದ ಹುಡುಗ, ಹಾರ್ಬಿಟ್ಟ. ಅಯ್ಯಯ್ಯೋ, ಹಾಗಾದ್ರೆ ನೀವು ನನಗೆ ಏನಿಲ್ಲ ಆಸ್ತಿ ಗಿಸ್ತಿ ಕೊಡದೆ ಆದ್ರೂ ಈ ಕಾಯಿಲೆ ಬಿಟ್ಟು ಹೋಗ್ಬಿಡ್ತಿಲ್ಲ ನನಗೆ, ನನಗೂ ಬರುತ್ತಲ್ಲಪ್ಪ ಈ ಕಾಯಿಲೆ ಅನ್ನೋದು. ಆಗ್ಲೇನೆ ಅವನಿಗೆ ಕಾಯಿಲೆ ಬಂದು ಒಂಥರ ಒದ್ದಾಡ್ಬಿಟ್ಟ, ಚಡ್ಪಡಿಸ್ಬಿಟ್ಟ ಅವನು. ನಾನು ಹೇಳಿದೆ, ಇಲ್ಲಪ್ಪ, ಈ ಕಾಯಿಲೆ ನನಗ್ ಬಂದಿದೆ ಅಂದ ಕೂಡಲೇ ನಿನಗ್ ಬರ್ಬೇಕು ಅಂತ ಏನಿಲ್ಲ. ಕೆಲವು ಕಾಯಿಲೆಗಳು 2-3 ತಲೆಮಾರುಗಳ ನಂತರ ಕಾಣಿಸ್ಕೊಳ್ಳುವಂತ ಕಾಯಿಲೆಗಳು ಇದಾವೆ. ಆದರೆ ಈ ಸೋರಿಯಾಸಿಸ್ ಅನ್ನೋ ಕಾಯಿಲೆ ಬಹಳ ಅಪರೂಪಕ್ಕೆ, ತುಂಬಾ ಅಪರೂಪಕ್ಕೆ ಬರುವಂತ ಹೆರಿಡಿಟರಿ ಡಿಸೀಸಸ್, ಅದರಲ್ಲಿ ಇದು ಒಂದು.
ಇದು ಬಂದವರ ಎಲ್ಲ ಮಕ್ಳಿಗೂ, ಬಂದವ್ರಿಗೆಲ್ರಿಗೂ ಇದು ಮಕ್ಳಿಗೆಲ್ಲ ಪಾಸ್ ಆಗುತ್ತೆ, ಇದು ಹೋಗುತ್ತೆ, ಅವ್ರಿಗೆ ಈ ಕಾಯಿಲೆ ಅಂಟ್ಕೊಳ್ಳುತ್ತೆ ಅನ್ನೋದು ಅಲ್ಲ. ಅದು ನಮ್ಮ ಭ್ರಮೆ. ಇವತ್ತಿನ ಕಾಲದಲ್ಲಿ ಮಾರಕ ರೋಗ ಅಂತ ಅಂದ್ಕೊಂಡಿರೋ ಏಡ್ಸ್ ಕಾಯಿಲೆ ಬಂದಾಗ್ಲೇನೆ ಅವ್ರ ಜೊತೆ ಜನ ಜೀವನ ಮಾಡ್ತಾರೆ, ಬದುಕ್ತಿದ್ದಾರೆ. ಅಂತಂದ್ರೆ ನೀವು ನನ್ನ ಜೊತೆ ಜೀವನ ಮಾಡಕ್ಕೆ ಇಷ್ಟೆಲ್ಲ ನೀವು ಅಂಜಿಕೆ ಪಟ್ಕೊಂತಿದ್ದೀರಿ, ಇದು ಒಳ್ಳೇದಲ್ಲ ಇದು. ಸೊ ನನಗೇನು ಬರಬಾರದ ಕಾಯಿಲೆ ಏನು ಬಂದಿಲ್ಲ. ಬಹುಶಃ ಭಾರತದಲ್ಲಿ ಇವತ್ತು ಈ ಕಾಯಿಲೆ ಸರ್ವೇ ಸಾಮಾನ್ಯ ಅಂತ ಅನಿಸುವಷ್ಟರ ಮಟ್ಟಕ್ಕೆ ಇದಕ್ಕೆ ಜನ ಈಡಾಗ್ತಾ ಇದ್ದಾರೆ, ಒಳಗಾಗ್ತಾ ಇದ್ದಾರೆ. ಯಾರು ಆತಂಕ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಇದರ ಬಗ್ಗೆ ಸಮಗ್ರವಾಗಿ ಅಧ್ಯಯನ ಮಾಡಿ ನಿಮ್ಗೆ ಹೇಳ್ತಿದ್ದೀನಿ, ಸೊ ನೀವೇನು ಆತಂಕ ಪಟ್ಕೋಬೇಡಿ ಅಂತ ನಾನು ಎಷ್ಟೇ ಹೇಳಿದ್ರು ಮನುಷ್ಯನ ಮನಸ್ಸು, ಮನುಷ್ಯನ ಬುದ್ಧಿ ನನ್ನ ಮಾತನ್ನ ಕೇಳಿಸ್ಕೊಳ್ಳುವಂತ ಭರಾಟೆಯಲ್ಲಿ ಇರಲಿಲ್ಲ. ಅವರ ನಮ್ಮ ಮನೆಯವರೇ, ನನ್ನ ಸ್ವಂತ ಜನಗಳೇ. ಆ ಭರಾಟೆಯಲ್ಲಿ ಇರಲಿಲ್ಲ ಅವ್ರಿಗೆ, ಬೇಕಿರ್ಲಿಲ್ಲ, ನನ್ನ ಮಾತು ಬೇಕಿರ್ಲಿಲ್ಲ. ಓ ನೋಡಿ, ನಿಮ್ಮ ಸ್ಕಿನ್ ಸ್ಕೇಲ್ಸ್ ಇಲ್ಲೆಲ್ಲ ಮನೆಯೊಳಗಡೆಲ್ಲ ಉದುರುತ್ತೆ. ಯಾಕೆ ನಾ ಮೊದಲೇ ಓದು ಸಂಚಿಕೆಯಲ್ಲಿ ಹೇಳ್ದಂಗೆ ಮಾಮೂಲಿ ಆರೋಗ್ಯವಂತ ಜನರ ಸ್ಕಿನ್ ಸೆಲ್ಸ್ 30 ಮೈಕ್ರೋ ಮಿಲಿಮೀಟರ್ ಅಷ್ಟು ಕಣ್ಣಿಗೆ ಕಾಣದ ಸೂಕ್ಷ್ಮವಾಗಿ ಉದುರಿದ್ರು. ಈ ಸೋರಿಯಾಸಿಸ್ ಬಂದ ನಂತರದ ಈ ಸ್ಕೇಲ್ಸ್ ಇದಾವಲ್ಲ, ಸ್ಕಿನ್ ಸ್ಕೇಲ್ಸ್, ಚರ್ಮದ ಪದರಗಳು, ಅದು ಕಣ್ಣು ಕಾಣುವಷ್ಟು ಮಟ್ಟಕ್ಕೆ ಅದು ದೊಡ್ಡದಾಗಿ ಉದುರುತ್ತವೆ. ಸೊ ಮೊದಲು ಮೊದಲು ಸ್ವಲ್ಪ ಎಲ್ಲರೂ ಮುಖ ಸಿಂಡ್ರಿಸ್ಕೊಂಡೇ ನನ್ನ ಹತ್ರ ವ್ಯವಹರಿಸ್ತಿದ್ರು. ತದನಂತರ ನನಗೆ ಗೊತ್ತಾಗೋ ಹಾಗೇನೇನೆ ನನಗೆ ಬೇರೆ ತಟ್ಟೆ ಬಂತು, ಬೇರೆ ಲೋಟ ಬಂತು, ಡೈನಿಂಗ್ ಚೇರ್ ಅಲ್ಲಿ ನನ್ನದೇ ಆದಂತ ಒಂದು ಚೇರ್ ಬಂತು. ಆ ಚೇರಲ್ಲಿ ಬೇರೆ ಯಾರು ಕೂರ್ತಿರ್ಲಿಲ್ಲ. ನನಗೆ ತಟ್ಟೆ ಲೋಟ ಎಲ್ಲ ಬಂದವು. ನನಗೆ ಆ ಕ್ಷಣಕ್ಕೆ ನನಗೆ ಏನು ಇಷ್ಟೊಂದು ಅಸ್ಪೃಶ್ಯನಾಗ್ಬಿಟ್ಟಲ್ಲ, ನನ್ನ ಮನೇಲೇ ನಾನು ಅಸ್ಪೃಶ್ಯನಾಗಿ ಜೀವನ ಮಾಡ್ಬೇಕಾಗಿ ಬಂತಲ್ಲ ನಾನು ಅಂತ ಹೇಳಿ ಬೇಸರ ಪಟ್ಕೊಂಡೆ. ಆದ್ರೆ ಜೊತೆಲಿ ಬದುಕ್ಬೇಕಲ್ಲ, ಸಂಸಾರ ಅಲ್ವೇ. ಇಷ್ಟೊಂದು ಪ್ರೀತಿಯಿಂದ ಮಗನ್ನ, ಇರೋ ಒಬ್ಬ ಮಗನ್ನ ಪ್ರೀತಿಯಿಂದ ಬೆಳೆಸಿ ದೊಡ್ಡವನ್ ಮಾಡಿ ಎಂಜಿನಿಯರಿಂಗ್ ಪದವಿ ಮುಗಿಸ್ಕೊಂಡು ಈಗ ಯಾವುದೋ ಒಂದು ಭಾರತದಲ್ಲೇ ಇರೋ ಒಂದು ವಿದೇಶಿ ಕಂಪನಿಯಲ್ಲಿ ಅವ್ನು ಕೆಲಸ ಮಾಡ್ತಿದ್ದಾನೆ, ಒಳ್ಳೆ ಸಂಬಳ ತಗೋತಿದ್ದಾನೆ, ಒಳ್ಳೆ ಮನೆತನ. ನಾನು ಪ್ರೊಫೆಸರ್, ಮನೆ ಇದೆ, ನನಗೆ ಜಾಬ್ ಇದೆ, ಮಗನಿಗೆ ಜಾಬ್ ಇದೆ, ಯಾವುದೋ ಫಾರಿನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂದಾಗ ಹುಡುಗಿ ಸಿಗೋದಕ್ಕೇನು ಕಷ್ಟ ಆಗ್ಲಿಲ್ಲ. ಒಂದು ಒಳ್ಳೆ ಕುಟುಂಬದ ಹೆಣ್ಮಗು ಕೂಡ ನಮಗೆ ಸೊಸೆಯಾಗಿ ಬಂದ್ಲು. ಆಕೆನೂ ಕೂಡ ಉದ್ಯೋಗಸ್ಥೆ, ಆಕೆನೂ ಕೂಡ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಈಗ್ಲೂ. ಅವ್ರಿಗೊಂದು ಪುಟ್ಟ ಮಗು ಆಯ್ತು, ಮಗಳು, ಸಣ್ಣ ಮಗಳು, ಬಹುಶಃ ಈಗ ಒಂದು 3 ವರ್ಷದ ಮಗಳಾಕೆ.
ನನಗೆ ತೀರಾ ನೋವಾಗುವಂತ ಸಂದರ್ಭ ಯಾವಾಗ ಬಂತು ಅಂದ್ರೆ, ನನ್ನ ಮೊಮ್ಮಗಳನ್ನ ನನ್ನ ಹತ್ರ ಬಿಡದೇ ಇರುವಾಗ. ಯಾವುದೇ ಕಾರಣಕ್ಕೂ ನನ್ನ ಮೊಮ್ಮಗಳು ನನ್ನ ಹತ್ರ ಬರ್ದಿದ್ದಂಗೆ ಅವರಮ್ಮ, ಅವರಪ್ಪ, ಕೊನೆಗೆ ನನ್ನ ಹೆಂಡತಿ ಎಲ್ಲರೂ ಅವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಿದ್ರು. ತಾತನ ಹತ್ರ ಹೋದ್ರೆ ಇನ್ನೆಲ್ಲಿ ಅವರ ಕಾಯಿಲೆ ಈ ಮಗು ಅಂಟ್ಬಿಡುತ್ತೋ ಅನ್ನೋ ಭಯ ಅವರ ಮನಸ್ಸಿನಲ್ಲಿ ಬೇರೂರ್ ನಿಂತ್ಬಿಟ್ಟಿತ್ತು. ಆ ಮೊಮ್ಮಗಳನ್ನ ನಾನು ಎತ್ತು ಮುದ್ದಾಡುವಷ್ಟು ನಾನು ಆ ಅವಕಾಶ ಕೊಡದ ಅವಕಾಶದ ವಂಚಿತನಾಗ್ಬಿಟ್ಟಲ್ಲ ಅನ್ನೋ ಒಂದು ಸಂಕಟ ನನಗೆ ತುಂಬಾ ಕಾಡಕ್ ಶುರುವಾಯ್ತು. ಒಂದ್ಸತಿ ನನ್ನ ಮಗನಿಗೆ ಜ್ವರ ಬಂದ್ಬಿಡ್ತು. ದೊಡ್ಡ ಮಗ, 24-25 ವರ್ಷ ಮಗ, ಜ್ವರ ಕಾಣಿಸ್ಕೊಂತು. ಆ ಜ್ವರ ಕಾಣಿಸ್ಕೊಂಡದ್ದಕ್ಕೂ ನನ್ನಿಂದನೇ ಅಂತ ಹೇಳಿ ಎಲ್ಲ ನನ್ನ ಮೇಲೆ ಅಪವಾದ ಮಾಡಕ್ ಶುರು ಮಾಡಿದ್ರು. ನಿಮ್ಮಿಂದಾಗಿ ಇವನು ಜ್ವರ ಬಂದಿದೆ, ಇಲ್ಲದ್ರೆ ಯಾವತ್ತೂ ಇವನು ಮಲಗದವನಲ್ಲ, ನಿಮ್ಮ ಕಾಯಿಲೆ ಇವನಿಗೂ ಅಂಟ್ಕೊಂತ ಇದೆ ಅನ್ನೋ ಬೊಬ್ಬೆ ಹೊಡೆದ್ರು ಮನೆಯವರು. ಕಾಯಿಲೆ ವಾಸಿ ಆಯ್ತು, ಇಲ್ಲ, ಪ್ರಾಬ್ಲಮ್ ಏನಾಗ್ಲಿಲ್ಲ. ಆದ್ರೆ ನಾನು ದಿನವಿಡೀ ಅಸ್ಪೃಶ್ಯನ್ ತರ ಬದುಕಬೇಕಾಗಿ ಬಂತು. ನಾನು ಕೆಲಸ ಮಾಡ್ತಿದ್ದಾಗ ನನಗೆ ಗೊತ್ತಾಗ್ತಿರ್ಲಿಲ್ಲ, ಯಾಕಂದ್ರೆ ನಾನು ದಿನದಲ್ಲಿ ಸಾಮಾನ್ಯ 8ರಿಂದ 10 ಗಂಟೆ ಆಚೆ ಇರ್ತಿದ್ದೆ. ಇಷ್ಟೊಂದು ಅವಾಂತರಗಳು ನನಗೆ ಗೊತ್ತಾಗ್ತಿರ್ಲಿಲ್ಲ. ರಿಟೈರ್ಡ್ ಆದ್ಮೇಲೆ ಮನೆ ಕೂತ್ಕೊಂಡೆ. ನನಗೆ ಯಾವುದೇ ತರದ ಹವ್ಯಾಸಗಳು ಇರ್ಲಿಲ್ಲ, ಇಲ್ಲ, ಈಗ್ಲೂ ಇಲ್ಲ. ಕ್ಲಬ್ ಆಗ್ಲಿ, ಯಾವುದೋ ಸೊಸೈಟಿಗಳಾಗ್ಲಿ, ಸಂಘ ಸಂಸ್ಥೆಗಳಾಗ್ಲಿ, ಎಲ್ಲೋ ಆಗ್ಲಿ, ನನ್ನ ಸಮಯ ಕಳೆಯೋದಕ್ಕೆ ನನಗೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ನಾನು ಯಾವ ಸಂಘದ ಸದಸ್ಯನೂ ಆಗಿರ್ಲಿಲ್ಲ, ಯಾವ ಕ್ಲಬ್ನ ಮೆಂಬರ್ಶಿಪ್ ನನಗೆ ಇರ್ಲಿಲ್ಲ, ನನಗೆಲ್ಲೂ ಹೋಗುವಂತ ಒಂದು ಅವಕಾಶನೂ ಒದಗಿ ಬಂದಿರ್ಲಿಲ್ಲ. ನಾನಾಯ್ತು, ನನ್ನ ಮನೆ ಆಯ್ತು, ನನ್ನ ಕಾಲೇಜ್ ಆಯ್ತು ಅನ್ನೋ ಮಟ್ಟಕ್ಕೆ ನಾನು ಇದ್ದವನು. ಈಗ ದಿನದ ಎಲ್ಲ ಗಳಿಗೆಯಲ್ಲೂ ನಾನು ಮನೇಲೆ ಕೂತಾಗ ನನಗೆ ಅತ್ಯಂತ ನೋವು, ಮನಸ್ಸಿಗೆ ಘಾಸಿ ಇವರ ವ್ಯವಹಾರಗಳಿಂದ ಉಂಟಾಯ್ತು. ಒಂದ್ಸರ್ತಿ ನನ್ನ ಮೊಮ್ಮಗಳಿಗೆ ಕೆಮ್ಮು ಬಂತು. ಕೆಮ್ಮು ಬಂದ ಕೂಡ್ಲೆ ಅದು ನನ್ನಿಂದನೇ ಬಂದಿದೆ ಅಂತ ಹೇಳಿ ದೊಡ್ಡ ಹಲ್ಲಾಗುಲ್ಲ ನಮ್ಮ ಮನೇಲಾಯ್ತು. ಎಲ್ರೂ ಹೇಳಿದ್ರು, ನೀವು ರೂಮಲ್ಲಿ ಇರ್ತೀರಿ, ರೂಮಲ್ಲಿ ಇರೋದ್ ಬಿಟ್ಟು ಇಲ್ಲಿ ಯಾಕೆ ಬರ್ತೀರಿ, ಹಾಲ್ಗೆ ಯಾಕೆ ಬರ್ತೀರಿ, ಸಿಟ್ಔಟ್ ಯಾಕೆ ಕೂರ್ತೀರಿ, ಅಲ್ಲೇ ಯಾಕೆ ಕೂರ್ತೀರಿ, ಪೇಪರ್ ಅಲ್ಲೇ ಓದಿ, ರೂಮಲ್ಲೇ ಓದಿ, ನಿಮ್ಗೋಸ್ಕರ ಒಂದು ಟಿವಿ ಹಾಕ್ಸಿದೀವಿ ರೂಮ್ನಲ್ಲೇ, ಟಿವಿ ನೋಡಿ, ಯಾಕೆ ಇಲ್ಲಿ ಬರ್ತೀರಿ ಮಾಡ್ತೀರಿ ಅನ್ನೋ ಥರದಲ್ಲಿ ನನ್ನನ್ನ ಅವರು ಚುಚ್ಚಿ ಮಾತನಾಡಿದಾಗ ನನಗೆ ಅತೀವವಾದ ಸಂಕಟ ಆಯ್ತು. ಕೊನೆಗೆ ಒಂದು ಫೈನ್ ಡೇ ನಾನೊಂದೆರಡು ಸೂಟ್ ಕೇಸ್ ರೆಡಿ ಮಾಡಿಕೊಂಡು ಮನೆಯಿಂದ ಆಚೆ ಬಂದೆ. ಆಗ ಎಲ್ಲರೂ ಕೇಳಿದ್ರು, ಹೆಂಡತಿ, ಮಗ, ಸೊಸೆ ಎಲ್ಲರೂ ಕೇಳಿದ್ರು, ಎಲ್ಲ ಹೊರಟಿದ್ರಂಗಿದೆ, ಎರಡು ಸೂಟ್ ಕೇಸ್ ಬರ ತಗೊಂಡಿದ್ದೀರಿ ನೀವು ಜೊತೆನಲ್ಲಿ, ಎಲ್ಲಿಗೆ ಹೋಗ್ತಿದ್ದೀರಿ, ಏನ್ ಸಮಾಚಾರ? ಸೊ ನಾನು ಹೇಳಿದೆ, ಇಲ್ಲ, ನನ್ನ ಮನೆ ನನಗೆ ನರಕ ಆಗ್ತಾ ಇದೆ, ನನ್ನ ಮನೆ ನನಗೆ ಜೈಲು ಅನ್ನಿಸ್ತಾ ಇದೆ, ನನಗೆ ನೆಮ್ಮದಿ ಬೇಕು, ಶಾಂತಿ ಬೇಕು, ಸಮಾಧಾನ ಬೇಕು, ಅವ್ಯಾವೂ ಈ ನಮ್ಮ ಮನೆಯಲ್ಲಿ ಇಲ್ಲ. ನಮ್ಮ ಮನೆಯಲ್ಲಿ ಇದ್ರೆ ನಾನು ಹುಚ್ಚಾಗಿ ಹೋಗ್ತೀನಿ ಸ್ವಲ್ಪ ದಿನಕ್ಕೆ, ಅದಾವಾಗ ನನ್ಗೆ ಇಷ್ಟ ಇಲ್ಲ. ಈ ಕಾಲ ಜೊತೆಗೆ ಅದನ್ನು ಮೆಂಟಲ್ ಡಿಪ್ರೆಷನ್ಗೆ ಒಳಗಾಗೋದು ನನಗೆ ಇಷ್ಟ ಇಲ್ಲ ನನಗೆ. ಹೀಗಾಗಿ ನಾನು ಯಾವುದೋ ಒಂದು ಹಿರಿಯರ ಮನೆ ನೋಡ್ಕೊಂಡ್ ಬಂದಿದ್ದೀನಿ, ಆ ಹಿರಿಯರ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಎಲ್ಲರೂ ಹೇಳೋದು, ಏನು ಅಂತಿಮ ತೀರ್ಮಾನನ ಲಾಸ್ಟ್ ಡಿಸೈಡ್ ಮಾಡ್ಬಿಟ್ಟಿದ್ದೀರಾ ಹೋಗ್ಬೇಕು ಅಂತ? ಹೇಳಿದೆ, ಹೌದಪ್ಪ ನಾನು ಹೋಗ್ತೀನಿ ನಾನು, ಯಾಕಂದ್ರೆ ಅಲ್ಲಿ ನನಗೆ ಈ ಮನೆ ಬಿಟ್ಟು ಎಲ್ಲಿ ಹೋದ್ರೂ ನಂಗೆ ಶಾಂತಿ ಸಮಾಧಾನ ಸಿಗುತ್ತೆ, ಈ ಮನೇಲಿ ನಂಗೆ ಯಾವ್ದು ಸಿಗ್ತಿಲ್ಲ. ನಿಮಗೆಲ್ರಿಗೂ ನೀವೆಲ್ಲ ಏನು ಅಂತ ಈ ಕಾಯಿಲೆ ನನಗೆ ಪರಿಚಯ ಮಾಡ್ತಪ್ಪ, ಹಂಗಾಗಿ ಈ ಕಾಯಿಲೆಗೆ ಒಂದು ದೊಡ್ಡ ಸಲಾಂ ಅಂತ ಹೇಳಿ ನಾನು ಈ ವೃದ್ಧಾಶ್ರಮಕ್ಕೆ ಬಂದು ಸೇರ್ಕೊಂಡೆ. ನೋಡಿ, ಇಲ್ಲಿ ನಾನು ಹಾಯಾಗಿದ್ದೀನಿ. ನನ್ನ ಯಾವ ಕಾಯಿಲೆಗಳು ಅಥವಾ ಯಾವ ನನಗೆ ನೋವು ಸಂಕಟ ಅಥವಾ ನಮ್ಮ ಮನೆಯವ್ರನ್ನ ಬಿಟ್ಟು ಬಂದಲ್ಲ, ನನ್ನ ಮಗನ್ ಬಿಟ್ಟು ಬಂದಲ್ಲ, ನನ್ನ ಹೆಂಡತಿ ಬಿಟ್ಟು ಬಂದಲ್ಲ, ನನ್ನ ನೋವು ಯಾವ ನೋವು ನನಗೆ ಆಗ್ತಿಲ್ಲ ಇಲ್ಲಿ. ನೋಡಿ, ಎಲ್ಲ ಇಲ್ಲಿ ಸಮಾನ ಮನಸ್ಕರು, ಸಮಾನ ವಯಸ್ಕರು ಇಲ್ಲಿ ಸೇರ್ಕೊಂಡಿದ್ದೀವಿ. ಏನೋ ನಮ್ಮ ಕಷ್ಟ ಸುಖ ಹಂಚ್ಕೋತೀವಿ, ಬೇರೆ ಬೇರೆ ತರದ ಯಾವುದೋ ಒಂದು ಚರ್ಚೆ ಮಾಡ್ತೀವಿ. ಆ ನೆಮ್ಮದಿ ಸಮಾಧಾನ ಇಲ್ಲಿ ಸಿಕ್ಕಿದೆ ಅಂತ ಹೇಳಿದಾಗ ನೋಡಿದ್ಯಾ, ಈ ಎಂತ ಕಾಯ ಅಂದ್ರೆ ಮನುಷ್ಯ ಏನು ಅಂತ ಗೊತ್ತಾಗ್ಬೇಕಾದ್ರೆ, ಸಾಮಾನ್ಯ ಹೇಳ್ತಲ್ಲ, ಮನುಷ್ಯನ ಗುಣ ಏನು ಅಂತ ಗೊತ್ತಾಗ್ಬೇಕಾದ್ರೆ ಅವ್ನು ಹಣ ಕೊಟ್ಟು ನೋಡು, ಅಧಿಕಾರ ಕೊಟ್ಟು ನೋಡು ಅಂತ. ಹಾಗೇನೆ ನಮ್ಗೊಂದು ಕಾಯಿಲೆ ಬಂದ್ರೆ ನಮ್ಮ ಸುತ್ತಮುತ್ತಲವ್ರು ಏನು ಅಂತ ನಮಗ್ ಗೊತ್ತಾಗುತ್ತೆ ಅನ್ನೋ ಒಂದು ಅರ್ಥ ಅವತ್ತು ನನಗಾಯ್ತು. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ನಾನು ಮತ್ತೊಬ್ಬ ವ್ಯಕ್ತಿಯನ್ನ ತಮಗೆ ಪರಿಚಯ ಮಾಡ್ಕೊಡ್ತೀನಿ. ನಮಸ್ಕಾರ.